ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ದೇಹದಾನ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಅಂಗರಚನಾಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾ.ರವಿಕುಮಾರ್.ವಿ. ಅವರೊಂದಿಗಿನ ಸಂದರ್ಶನ.
ಕೆಳಗರೆ ಅತ್ಯಂತ ಶ್ರೇಷ್ಠ ದಾನ ಅಥವಾ ಮಹಾದಾನದ ಸಾಲಿಗೆ ಸೇರೋದಂದ್ರೆ ಅದು ಈ ನೇತ್ರದಾನ, ಅಂಗಾಂಗ ದಾನ ಮತ್ತು ದೇಹದಾನ ಅಲ್ವಾ? ಈ ನೇತ್ರದಾನ ಮತ್ತೆ ಅಂಗಾಂಗ ದಾನದ ಬಗ್ಗೆ ನಾವೇನೋ ಕೇಳ್ಪಟ್ಟಿದ್ದೀವಿ. ಆದ್ರೆ ಈ ದೇಹದಾನ ಅಂದ್ರೇನು? ನಮ್ಮ ದೇಹವನ್ನ ಯಾಕೆ ದಾನ ಮಾಡಬೇಕು? ಇದನ್ನ ದಾನ ಮಾಡೋದ್ರಿಂದ ಏನು ಪ್ರಯೋಜನವಾಗುತ್ತೆ? ಹಾಗೆ ಇದು ಯಾರಿಗೆ ಉಪಯೋಗಕ್ಕೆ ಬರುತ್ತೆ? ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾ.ರವಿಕುಮಾರ್.ವಿ. ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಅಂಗರಚನಾಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಈ ವಿಭಾಗದ ಮುಖ್ಯಸ್ಥರು ಕೂಡ. ಅಷ್ಟೇ ಅಲ್ಲ, ಇವರು ಅಂಗರಚನಾ ಶಾಸ್ತ್ರಜ್ಞರ ಕರ್ನಾಟಕ ಅಧ್ಯಾಯ ಮತ್ತು ಕ್ಲಿನಿಕಲ್ ಅಂಗರಚನಾ ಶಾಸ್ತ್ರಜ್ಞರ ಸಮಾಜದ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾ.ರವಿಕುಮಾರ್.ವಿ. ಅವರೇ.
ನಮಸ್ಕಾರ.
ಸಾಕಷ್ಟು ಜನರಿಗೆ ನಾವು ಮೃತಪಟ್ಟ ಬಳಿಕ ನಮ್ಮ ದೇಹವನ್ನು ದಾನ ಮಾಡ್ಬೋದು, ಇದು ಸತ್ತ ನಂತರವೂ ಪ್ರಯೋಜನಕ್ಕೆ ಬರುತ್ತೆ ಅನ್ನೋ ಸಂಗತಿ ತಿಳಿದಿರೋಲ್ಲ. ಹಾಗಾಗಿ ಇವತ್ತು ಹಂತ ಹಂತವಾಗಿ ದೇಹದಾನದ ಬಗ್ಗೆ ನಿಮ್ಮಿಂದ ತಿಳ್ಕೊಳ್ಳೋಣ ಡಾಕ್ಟರ್.
ಆಯ್ತು.
ಮೊದಲಿಗೆ ಈ ದೇಹದಾನ ಅಂದ್ರೇನು, ಇದ್ರ ಬಗ್ಗೆ ಹೇಳಿ.
ದೇಹದಾನ ಅಂದರೆ ಒಬ್ಬ ವ್ಯಕ್ತಿಯ ಮರಣಾನಂತರ ನಾವು ಅವರ ಸ್ವಇಚ್ಛೆಯಿಂದ ಅವರ ದೇಹವನ್ನು ಪಡೆದು ಅದನ್ನು ವೈದ್ಯಕೀಯ ವಿದ್ಯಾರ್ಥಿಗಳ ಅಭ್ಯಾಸದ ಸಲುವಾಗಿ ಬಳಸುವಂಥ ಪದ್ಧತಿಗೆ ದೇಹದಾನ ಅಂತ ಹೇಳ್ತೀವಿ. ನಾವು ನೇತ್ರದಾನದ ಬಗ್ಗೆ ಕೇಳಿರ್ತೀವಿ ಅಥವಾ ಬೇರೆ ಅಂಗಾಂಗಗಳ ದಾನ ಕಸಿ ಮಾಡ್ಕೊಳ್ಳೋದು ಅಂತೆಲ್ಲ ಕೇಳಿರ್ತೀವಿ. ದೇಹದಾನ ಅಂದರೆ ಸ್ವಇಚ್ಛೆಯಿಂದ ಮುಂದೆ ಬಂದು ಅಥವಾ ತೀರ್ಕೊಂಡಿದ್ದ ವ್ಯಕ್ತಿ ತನ್ನ ಮರಣದ ಮುಂಚೆನೇ ಅವರು ತಮ್ಮ ಸಂಬಂಧಿಕರಿಗಾಗಲಿ ಅಥವಾ ಹಿತೈಷಿಗಳಾಗಲಿ ಹೇಳಿದರೆ, ಅವರು ನಮ್ಮಲ್ಲಿ ಏನಾರ ದಾನಿಗಳಾಗಿ ಇದ್ದರೆ ಅವರ ದೇಹವನ್ನು ನಾವು ಅವರ ಇಚ್ಛೆಯಂತೆ ಪಡೆದು ಅದನ್ನು ನಾವು ವೈದ್ಯಕೀಯ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಸಲುವಾಗಿ ಮಾತ್ರ ಬಳಸುವಂಥ ಪದ್ಧತಿಗೆ ದೇಹದಾನ ಅಂತ ಹೇಳ್ತೀವಿ. ಇದೊಂದೇ ರೀಸನ್ಗೆ ಅಥವಾ ಇದೊಂದೇ ಕಾರಣಕ್ಕಾಗಿ ನಾವು ಅವರ ದೇಹವನ್ನು ದಾನವಾಗಿ ಪಡೆದು ಅದನ್ನು ವಿದ್ಯಾಭ್ಯಾಸದ ಸಲುವಾಗಿ ಬಳಸೋದಕ್ಕೆ ದೇಹದಾನ ಅಂತ ಕರಿತೀವಿ ನಾವು ಅದನ್ನು.
ಸರಿ, ಇನ್ನು ಡಾಕ್ಟರ್, ಈ ದೇಹದಾನದ ಬಗ್ಗೆ ಅನೇಕ ಜನರಿಗೆ ಕಲ್ಪನೆಗಳಿವೆ. ನೀವು ಇದ್ರ ಬಗ್ಗೆ ಏನು ಹೇಳ ಬಯಸ್ತೀರಾ?
ಸುಮಾರು ಜನರಲ್ ಪಬ್ಲಿಕ್ಕಿಗೆ ಹೇಗಿರುತ್ತೆ ಅಂತಂದರೆ, ಅವ್ರಿಗೊಂದು ಮನಸ್ಸಿರುತ್ತೆ, ಒಂದು ದಾರಿ ಗೊತ್ತಿರಲ್ಲ, ಯಾವ ರೀತಿ ನಮ್ಮ ದೇಹವನ್ನು ನಾವು ನಮ್ಮ ಮರಣಾನಂತರ ದಾನವಾಗಿ ನೀಡ್ಬೋದು ಅಥವಾ ಅದನ್ನು ಯಾವ ರೀತಿ ಉಪಯುಕ್ತ ಪಡಿಸ್ಕೋಬೋದು ಅನ್ನೋ ಒಂದು ದ್ವಂದ್ವ ಇರುತ್ತೆ ಅವ್ರ ಮನಸ್ಸಲ್ಲಿ. ಅವ್ರಿಗೇನಾಗುತ್ತೆ, ನಾವು ಇದನ್ನು ಪ್ರಮೋಷನ್ ಅಂತ ಎಲ್ಲೂ ಮಾಡಲಿಕ್ಕಿಲ್ಲ, ಆದರೆ ಯಾರ ನಮ್ಮ ವೈದ್ಯಕೀಯ ಕಾಲೇಜ್, ನಮ್ಮ ಕಾಲೇಜ್ ಆಯಿತು ಅಥವಾ ಬೇರೆ ಯಾವ್ದಾರ ವೈದ್ಯಕೀಯ ಕಾಲೇಜ್ಗೆ ಅಲ್ಲಿ ಪರಿಚಯ ಇದ್ದಾಗ ಅಥವಾ ಏನೋ ಕೆಲಸದ ನಿಮಿತ್ತ ಅಲ್ಲಿ ಹತ್ತಿರದಲ್ಲಿ ಹೋದಾಗ ಅದ್ರ ಬಗ್ಗೆ ವಿಚಾರಿಸಿದರೆ ಆ ಕಾಲೇಜ್ಗಳಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಏನು ಅಂಗರಚನಾ ಶಾಸ್ತ್ರ ಅಂತ ಹೇಳ್ತೀವಲ್ಲ, ಅನಾಟಮಿ ಅಂತ ಕರಿತೀವಲ್ಲ, ಅಲ್ಲಿ ಯೂಶಲಿ ಎಲ್ಲ ವೈದ್ಯಕೀಯ ಕಾಲೇಜ್ಗಳಲ್ಲಿ ಕರ್ನಾಟಕದಲ್ಲಿ ಅಟ್ಲೀಸ್ಟ್, ಔಟ್ಸೈಡ್ ಕರ್ನಾಟಕ ಆಲ್ಸೋ, ಅವರಲ್ಲಿ ಈ ದೇಹವನ್ನು ದಾನ ಪಡೆಯುವಂಥ ಒಂದು ಪ್ರೊಸೀಜರ್ ಇರುತ್ತೆ, ಫಾರ್ಮ್ಯಾಟ್ ಇರುತ್ತೆ. ಸೊ ಅವ್ರು ಯಾವುದೇ OPDನಲ್ಲಾಯಿತು ಇನ್ನೊಂದು ಕಡೆ ಆಯಿತು ವಿಚಾರಿಸೋದ ಪಕ್ಷದಲ್ಲಿ ನಾವೆಲ್ಲ ಅವ್ರಿಗೆ ಅಲ್ಲಿ ಮ್ಯಾನೇಜರ್ಸ್ಗೆ ಅಥವಾ ಅಲ್ಲಿ ಸೂಪರ್ವೈಸರ್ಸ್ಗೆ ಹೇಳಿಟ್ಟಿರ್ತೀವಿ, ಯಾರು ಈ ಥರ ದೇಹದಾನದ ಬಗ್ಗೆ ಅಥವಾ ತಮ್ಮ ಅಂಗಾಂಗ ದಾನಗಳ ಬಗ್ಗೆ, ನೇತ್ರದಾನದ ಬಗ್ಗೆ ಕೇಳಿದ್ರೆ ಅವ್ರಿಗೆ ಆಯಾ ವಿಭಾಗಕ್ಕೆ ನೀವು ಕರ್ಕೊಂಡು ಬನ್ನಿ ಅಂತ ಹೇಳಿ. ಸೊ ಈ ಥರ ಏನಾದರೂ ಅವರು ತಮ್ಮ ಬಯಕೆ ಇದ್ದಲ್ಲಿ ಯಾವುದೇ ವೈದ್ಯಕೀಯ ಕಾಲೇಜ್ಗೆ ತಮ್ಮ ಕೆಲಸದ ನಿಮಿತ್ತವಾಗಿ ಅಥವಾ ಆ ದೇಹದಾನ ಮಾಡಲೆಂದೇ ಕೇಳಕ್ಕೆ ಹೋದ್ರೂ ಅಥವಾ ಯಾರಿಗಾರ ರಿಲೇಟಿವ್ಗೆ ಅಥವಾ ಸಂಬಂಧಿಕರಿಗೆ ತೋರ್ಸಕ್ಕೆ ಹೋದಾಗ ವಿಚಾರಿಸ್ತಾರೆ. ಅಲ್ಲಿ ಸೂಪರ್ವೈಸರ್ಸ್ ಅಥವಾ ಮ್ಯಾನೇಜರ್ಸ್ ಅಂತ ಏನಿರ್ತಾರೆ, ಮ್ಯಾನೇಜರ್ ಆನ್ ಡ್ಯೂಟಿ, ಅವರೆಲ್ಲ ನಮ್ಮ ಡಿಪಾರ್ಟ್ಮೆಂಟಿಗೆ ಅವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಬೇಕಾಗಿದ್ದಂಥ ಮಾಹಿತಿನ ನಾವು ಅವ್ರಿಗೆ ಕೊಟ್ಬಿಟ್ಟು ಮುಂದೆ ಹೊರಿತೀವಿ. ಸೊ ಇದ್ರ ಬಗ್ಗೆ ಕಲ್ಪನೆಗಳೇನು ಅಂತಂದರೆ, ನನಗೆ ಮಾಡೋಕ್ಕೆ ಇಷ್ಟ ಇದೆ, ನನಗೆ ಗೊತ್ತಿಲ್ಲ, ಯಾರನ್ನು ನಾವು ಸಂಪರ್ಕಿಸಬೇಕು ಅಥವಾ ಯಾರಿಗೆ ಹೇಳಿದ್ರೆ ನಮ್ಗೆ ಈ ಕೆಲಸದ ಬಗ್ಗೆ ನಮಗೆ ಜಾಸ್ತಿ ವಿಷಯ ಗೊತ್ತಾಗುತ್ತೆ ಅನ್ನೋ ಒಂದು ಅವ್ರವ್ರದ್ದೇ ಕಲ್ಪನೆಗಳು ಇರ್ತವೆ. ಸೊ ಯಾವುದೇ ವೈದ್ಯಕೀಯ ಕಾಲೇಜು ಅಲ್ಲಿ ನೀವು ಹೋಗ್ಬಿಟ್ಟು ವಿಚಾರಿಸಿದಾಗ ಯೂಶಲಿ ಅಂಗರಚನಾಶಾಸ್ತ್ರ ಅಥವಾ ಅನಾಟಮಿ ಡಿಪಾರ್ಟ್ಮೆಂಟ್ನಲ್ಲಿ ಈ ಸವಲತ್ತು ಇರುತ್ತೆ. ಅಲ್ಲಿ ನಿಮಗೆ ಅದ್ರ ಬಗ್ಗೆ ಕರೆಕ್ಟ್ ಪಿಕ್ಚರ್ ಅಥವಾ ಕರೆಕ್ಟ್ ಪ್ರೋಟೋಕಾಲ್ ಬಗ್ಗೆ ತಿಳಿಸ್ಕೊಡ್ತಾರೆ. ಅದರ ನಂತರ ನೀವು ನಿಮ್ಮ ಸಮಯವನ್ನು ತೆಗೆದುಕೊಂಡು ನಿಮ್ಮ ಮೋಟಿವೇಶನ್ ಅಥವಾ ನಿಮ್ಮ ಸ್ವಯಂ ಪ್ರೇರಿತರಾಗಿ ನೀವು ಮುಂದೆ ಬಂದರೆ ಅದರ ಪ್ರೊಸೀಜರ್ ಒಂದು ಕೆಲವೊಂದೆಲ್ಲ ಇರ್ತವೆ. ನಾನು ಮುಂದಿನ ಭಾಗದಲ್ಲಿ ತಿಳಿಸ್ತಾ ಇರ್ತೀನಿ ನನಗೆ. ಅದರ ಪ್ರಕಾರವಾಗಿ ನಾವು ಅವ್ರದ್ದು ಪ್ರಮಾಣ ಪತ್ರವನ್ನು ಕೊಟ್ಟು ನಮ್ಮಲ್ಲಿ ದಾನಿಗಳು ಅಂತ ರೆಕಾರ್ಡ್ ಮಾಡ್ಕೊಂಡಿರ್ತೀವಿ. ಅವರ ಮರಣ ನಂತರ ಅದ್ರದ್ದು ಏನೇನು ರಿಕ್ವೈರ್ಡ್ ಥಿಂಗ್ಸ್ ಇರುತ್ತಲ್ಲ, ಅವ್ರ ಸಂಬಂಧಿಕರು ಅಥವಾ ಅವ್ರ ಹಿತೈಷಿಗಳ ಜೊತೆ ಅವ್ರ ಸಹಕಾರದಿಂದ ನಾವು ಆ ದೇಹವನ್ನು ಪಡೆದು ಅದನ್ನು ಫಸ್ಟ್ ಎಂಬಾಲ್ಮಿಂಗ್ ಅನ್ನೋ ಒಂದು ಪ್ರೊಸೀಜರ್ ಇರುತ್ತೆ, ಅದು ಪ್ರಿಸರ್ವೇಷನ್ ಟೆಕ್ನಿಕ್ ಅದು. ಅದನ್ನು ಮಾಡಿ ಅದರ ನಂತರ ನಾವು ಮುಂದಿನ ವರ್ಷಗಳಲ್ಲಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಸಲುವಾಗಿ ಅದನ್ನು ಶರೀರ ವಿಚ್ಛೇದನೆ ಕ್ರಿಯೆ ಅಂತೇನು ಹೇಳ್ತೀವಲ್ಲ, ಡಿಸೆಕ್ಷನ್ ಅಂತ ಏನು ಹೇಳ್ತೀವಲ್ಲ, ಅದನ್ನು ಮಾಡಿಬಿಟ್ಟು ಅದನ್ನು ಉಪಯುಕ್ತವಾಗಂಗೆ ನೋಡ್ಕೊಳ್ತೀವಿ.
ಆಯಿತು, ನಾವು ಸಂಬಂಧಪಟ್ಟವರನ್ನ ಸಂಪರ್ಕಿಸಿ ಯಾವುದೇ ಗೊಂದಲಗಳಿಲ್ಲದೆ ಅತ್ಯಂತ ಶ್ರೇಷ್ಠದಾನವಾದ ಈ ದೇಹದಾನವಕ್ಕೆ ಮುಂದಾಗಬಹುದು ಅಂತ ನೀವು ಹೇಳ್ತಿದ್ದೀರಾ.
ಸರಿ
ಸರಿ, ಇನ್ನು ಡಾಕ್ಟರ್, ಈ ದೇಹದಾನವನ್ನು ಯಾರೆಲ್ಲ ಮಾಡ್ಬೋದು ಇದರ ಬಗ್ಗೆ ಹೇಳಿ.
ಓಕೆ. ದೇಹದಾನ ಮಾಡಲಿಕ್ಕೆ ವಯೋಮಿತಿ ಅಂತ ನೀವು ಕೇಳೋದಾದರೆ, ಯಾವುದೇ ಒಬ್ಬ ವ್ಯಕ್ತಿ 18 ವರ್ಷ ಮೇಲ್ಪಟ್ಟು ಅವರು ಗಂಡಸರಾಗಿರ್ಬೋದು ಅಥವಾ ಹೆಂಗಸರಾಗಿರ್ಬೋದು, ತಮ್ಮ ಸ್ವಇಚ್ಛೆಯಿಂದ ಸ್ವಪ್ರೇರಣೆಯಿಂದ ಮುಂದೆ ಬಂದರೆ ಅವರೆಲ್ಲರ ಇಚ್ಛೆಯಂತೆ ನಾವು ಅವ್ರ ದೇಹವನ್ನು ಅವ್ರ ಮರಣಾನಂತರ ದೇಹದಾನವಾಗಿ ಪಡಿಬೋದು ಅನ್ನೋ ಒಂದು ಪರ್ಮಿಷನ್ ಇರುತ್ತೆ ಅಥವಾ ಕ್ರೈಟೀರಿಯಾ ಇರುತ್ತೆ. ಅದಕ್ಕಿಂತ ಕಡಿಮೆ ವಯೋಮಿತಿನಲ್ಲಿರುವಂಥ ಇವ್ರಿಗೆ ಇನ್ನು ಮೈನರ್ ಇರ್ತಾರೆ, ಸೊ ಅದಕ್ಕಾಗಿ ಅವ್ರಿಗೆ ಆಗಲ್ಲ. ಯಾರೇ 18 ವರ್ಷ ಮೇಲ್ಪಟ್ಟಿರೋ ಗಂಡಸರಾಗ್ಬೋದು ಹೆಂಗಸರಾಗ್ಬೋದು, ಅವರು ಮುಂದೆ ಬಂದ್ಬಿಟ್ಟು ಕೇಳಿದಾಗ ನಾವು ಅದಕ್ಕೆ ಮಾಹಿತಿಗಳನ್ನೆಲ್ಲ ತಿಳಿಸ್ಕೊಟ್ಟು ಏನು ಮಾಡಬೇಕು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟು ನಂತರ ಪೇಪರ್ ವರ್ಕ್ ಮಾಡಿಕೊಂಡು ನಂತರ ದೇಹದಾನವನ್ನು ಅವ್ರ ಮರಣಾನಂತರ ಪಡಿತೀವಿ. ಇದರಲ್ಲಿ ಯಾರ್ಯಾರ್ದು ದೇಹವನ್ನು ದಾನವಾಗಿ ಪಡಿಬೋದು ಅಂತ ಕೇಳಿದ್ರೆ, ಯೂಶಲಿ ನ್ಯಾಚುರಲ್ ಡೆತ್ ಅಥವಾ ಸ್ವಾಭಾವಿಕವಾಗಿ ಸಾವನ್ನಪ್ಪಿದ ವ್ಯಕ್ತಿಗಳ ಶರೀರವನ್ನು ನಾವು ಪಡಿತೀವಿ. ಕೆಲವೊಮ್ಮೆ ಏನಾಗುತ್ತೆ, ಯಾರೊಬ್ರು ದಾನ ಮಾಡಿರ್ತಾರೆ ಅಂತ ಒಂದು ಎಕ್ಸಾಂಪಲ್ ಇಟ್ಕೊಂಡು ಅವರು ಒಂದು ಸರ್ಜರಿಗೆ ಒಳಪಡ್ತಾರೆ. ಸರ್ಜರಿದೇನೋ ಒಂದು ಸ್ವಲ್ಪ ಏಜ್ ರಿಲೇಟೆಡ್ ಅಂತೀವಿ, ಅಥವಾ ಏನೋ ಸರ್ಜರಿ ಒಂದು ಸ್ವಲ್ಪ ಡಿಫಿಕಲ್ಟ್ ಇತ್ತು, ಸಕ್ಸಸ್ ಆಗಲಿಲ್ಲ ಅಂತಂದಾಗ ಅವ್ರ ರಿಲೇಟಿವ್ಸ್ ಮುಂದೆ ಬಂದು, ಇಲ್ಲ ನಮ್ಗೆ ಇವ್ರು ದೇಹದಾನ ಮಾಡಿದ್ರು ಇಂತಿಂಥ ಕಾಲೇಜ್ಗೆ ಅಥವಾ ಇಂತಿಂಥ ಇವ್ರಿಗೆ ಅವ್ರು ನಾವು ಕೊಡ್ಬೋದಾ ಅಂತ ಕೇಳಿದಾಗ, ಯೂಶಲಿ ಆಪರೇಟೆಡ್ ಕೇಸಸ್ನ ನಾವು ಒಂದ್ಸಲ ಸೆಕೆಂಡ್ ಒಪಿನಿಯನ್ ಸರ್ಜನ್ ಜೊತೆ ತಗೊಳ್ತೀವಿ. ಆಮೇಲೆ ಎಷ್ಟು ಗಂಟೆಗಳ ನಂತರ ಮತ್ತು ಏನು ರೀಸನ್ಗೆ ಅವ್ರದ್ದು ಸಾವಾಯಿತು ಅಂತ ಕೇಳ್ಪಡ್ತೀವಿ. ಯಾಕಂದರೆ ಇಲ್ಲೊಂದು ಕಡೆ ಏನಾಗುತ್ತೆ, ಸರ್ಜರಿ ಆಗಿರುತ್ತೆ, ಅದ್ರ ಕಾಂಪ್ಲಿಕೇಶನ್ ಅಕಸ್ಮಾತ್ ಏನೋ ತೀರ್ಕೊಂಡಿದ್ರೆ ಒಬ್ಬ ವ್ಯಕ್ತಿ, ಆ ಸಾವಿಗೆ ಕಾರಣ ಏನಿರುತ್ತೆ ಅಂತ ಸರ್ಜನ್ ಜೊತೆ ತಿಳ್ಕೊಂಡು ಅದರದ್ದು ಪರವಾಗಿಲ್ಲ ಅಂತ ಅಂದರೆ ನಾವು ಈ ಸೆಕೆಂಡ್ ಒಪಿನಿಯನ್ ತೊಗೊಂಡ ನಂತರ ಅದು ಇಲ್ಲ ತೊಗೊಳ್ಬೋದು ಅಂತ ಆದರೆ ಮಾತ್ರ ತೊಗೊಳ್ತೀವಿ. ಇಲ್ಲ ಅಂತಂದರೆ ಯೂಶಲಿ ರಿಲೇಟಿವ್ಸಿಗೆ ತಿಳಿಸಿ, ಇಲ್ಲ ಇದು ಸ್ವಲ್ಪ ಕಾಂಪ್ಲಿಕೇಶನಲ್ಲಿ ತೀರ್ಕೊಂಡಿದ್ದೀವರು, ಇದರಿಂದ ಒಳಗಡೆ ಆಗಲೇ ತುಂಬಾ ಆರ್ಗನ್ಸ್ ಎಲ್ಲ ಡ್ಯಾಮೇಜ್ ಆಗಿರ್ತವೆ, ಇದು ತೊಗೊಳ್ಳಿಕ್ಕೆ ಆಗೋದಿಲ್ಲ, ಬೇಡ ಅಂತ ಹೇಳ್ತೀವಿ. ಇದು ಒಂದು ಪಾರ್ಟ್. ಒಂದು ಆಪರೇಟೆಡ್ ಕೇಸಸ್ಸು ಯಾವ ರೀಸನ್ಗೆ ಡೆತ್ ಆಗಿರುತ್ತೆ ಸೆಕೆಂಡ್ ಒಪಿನಿಯನ್ ಸರ್ಜನ್ನಿಂದ, ಒಬ್ಬರು ಕ್ವಾಲಿಫೈಡ್ ಫಿಸಿಷಿಯನಿಂದ ತೊಗೊಳ್ತೀವಿ. ಎಲ್ಲ ಸರಿ ಇತ್ತು ಅಂದರೆ ಸರಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಇನ್ನೊಂದೇನು ಕ್ರೈಟೀರಿಯಾ ಬರುತ್ತೆ ಯಾರು ತೊಗೊಳ್ಬೋದು ಅಂದರೆ ಸ್ವಾಭಾವಿಕ ಸಾವನ್ನಪ್ಪಿದ್ದು ಬಿಟ್ಟು, ಸೊ ಈ ಸರ್ಜರಿ ಆಗಿದ್ದು ಕಾಂಪ್ಲಿಕೇಶನ್ಸ್ ಅವರು ತಗೊಳ್ಳೋದಿಲ್ಲ. ಆಮೇಲೆ ಸಾಂಕ್ರಾಮಿಕ ರೋಗಗಳು ಅಂತ ಏನು ಹೇಳ್ತೀವಲ್ಲ, ಅದರಿಂದ ಏನಾರು ಅವ್ರು ಸಾವಾಗಿದ್ದರೆ ಸೊ ಆ ವ್ಯಕ್ತಿಗಳ ದೇಹನ ನಾವು ಪಡೀಲಿಕ್ಕಾಗೋದಿಲ್ಲ. ಅದನ್ನು ಇವಾಗ ಮ್ಯಾಂಡೇಟ್ರಿ ಮಾಡಿಬಿಟ್ಟಿದ್ದಾರೆ. ಈ ಕೋವಿಡ್ ಆದ ನಂತರ ಏನಾಗಿತ್ತು ಅಂದರೆ ಯಾವುದೇ ಶವಗಳು ಅದರ ನಂತರ ಸಿಕ್ಕರೆ government only will insist that ನಮಗೆ ಕೋವಿಡ್ ಒಂದು ನೆಗೆಟಿವ್ ರಿಪೋರ್ಟ್ ಇದ್ದಿದ್ದ ದೇಹಗಳು ಮಾತ್ರ ನೀವು ಪ್ರಿಸರ್ವ್ ಮಾಡ್ಬೋದು ಅಂತ ಒಂದು ಕ್ರೈಟೀರಿಯಾ ಹಾಕ್ತು. ಇದು 2020-21ರಲ್ಲಿ ನಮಗೆ ಕೋವಿಡ್ ಪೀಕಲ್ಲಿದ್ದಾಗ. ಸೊ ಅದು ಅವಾಗಿಂದ ಏನಾಗುತ್ತೆ, ಈ ಅನ್ಕ್ಲೇಮ್ಡ್ ಬಾಡೀಸ್ ಅಥವಾ ಅನಾಮಧೇಯ ಶವಗಳು ಯಾರು ಕ್ಲೇಮ್ ಮಾಡದೇ ಇರೋ ಯಾವ್ದಾರ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದರೆ ಅದನ್ನೇನಾರ ಮೆಡಿಕಲ್ ಕಾಲೇಜ್ಗೆ ಶಿಫ್ಟ್ ಮಾಡೋವಂಥ ಮುಂಚೆ ಅದಕ್ಕೆ ಕೋವಿಡ್ ಟೆಸ್ಟಿಂಗ್ ಮಾಡಿ ಕೋವಿಡ್ ನೆಗೆಟಿವ್ ಇರಬೇಕು. ಅದು ಪಾಸಿಟಿವ್ ಇತ್ತು ಅಕಸ್ಮಾತ್ ಏನಾರು ಇತ್ತು ಅಂದರೆ, ಇವಾಗಲೂ ಸಹ ಅಲ್ಲಿ ಇಲ್ಲಿ ಕೇಳ್ತಿರ್ತೀವಿ ನಾವು, ಇಲ್ಲ ಇಲ್ಲೆಲ್ಲ ಕೋವಿಡ್ ಪಾಸಿಟಿವ್ ಬಂತು, ಬೆಂಗಳೂರಿನಲ್ಲಿ ಬಂತು ಈಗ ಒಂದು 2 months ಕೆಳಗೆ ಅಂತೆಲ್ಲ ಕೇಳಿದ್ವಿ. ಸೊ ಆ ಥರ ಏನಾರು ರೋಗ ಲಕ್ಷಣಗಳು ಇದ್ದರೆ, ಆ ಥರ ಅನ್ಕ್ಲೇಮ್ಡ್ ಬಾಡೀಸು ಅಥವಾ ಯಾರದೇ ಹಿಂಗೆ ದೇಹದಾನಕ್ಕೆ ಅಂತ ಬಂದಾಗ ಅದೊಂದನ್ನು ಚೆಕ್ ಮಾಡ್ತೀವಿ. ಇವಾಗ ಕೋವಿಡ್ ಒಂದು, ಬೇರೆ ಸಾಂಕ್ರಾಮಿಕ ರೋಗಗಳು ಇದ್ರೂ ಅದರಿಂದ ಆ ವ್ಯಕ್ತಿ ಸಾವಾಗಿದ್ದರೆ ಅವುಗಳನ್ನ ಯೂಶಲಿ ನಾವು ಪಡೆಯೋದಿಲ್ಲ. ಸೊ ಈ ರೀತಿಯಾಗಿ ನಾವು ಅಸೆಸ್ ಮಾಡಿಬಿಟ್ಟು ತೊಗೊಂಡಿರ್ತೀವಿ.
ಸರಿ, ಇನ್ನು ಡಾಕ್ಟರ್ ರವಿಕುಮಾರ್, ಅನೇಕರಿಗೆ ನಾವು ದೇಹದಾನ ಮಾಡಬೇಕು, ಇದರಿಂದ ಲೋಕಾಭಿವೃದ್ಧಿ ಆಗತ್ತೆ ಅನ್ನೋ ಮನೋಭಾವ ಇರುತ್ತೆ. ಅಂಥವ್ರು ಈ ದೇಹದಾನದ ಬಗ್ಗೆ ತಿಳಿದುಕೊಳ್ಳಲು ಯಾರನ್ನ ಸಂಪರ್ಕಿಸಬೇಕು?
ನಾನು ಮುಂಚೆನೇ ಹೇಳಿದಾಗೆ ಯಾವುದೇ ಮೆಡಿಕಲ್ ಕಾಲೇಜ್ನಲ್ಲಿ ಫೆಸಿಲಿಟಿ ಇರೋದ್ರಿಂದ ದೇಹದಾನ ಮಾಡಲಿಚ್ಛಿಸುವವರು ಅಲ್ಲಿ ಸಂಪರ್ಕ ಮಾಡಿದಾಗ ಯೂಶ್ವಲಿ ಅವ್ರಿಗೆ ಮಾಹಿತಿ ತಿಳಿಸ್ಕೊಡ್ತಾರೆ. ನಮ್ಮದೇ ಕಾಲೇಜ್ ಎಕ್ಸಾಂಪಲ್ ತೊಗೊಂಡ್ರೆ ಯಾರಿಂದನೂ ನಿಮ್ಮ ಸಂಬಂಧಿಕರಿಂದನೋ ಅಥವಾ ನಿಮ್ಮ ಪರಿಚಯ ಸ್ನೇಹಿತರಿಂದ ಗೊತ್ತಾಯಿತು ಇಲ್ಲಿ ದೇಹದಾನ ಪಡೀತಾರೆ, ಅದ್ರ ಬಗ್ಗೆ ವಿಚಾರಿಸ್ಕೊಂಬರೋಣ ಅಂತ ಅಕಸ್ಮಾತ್ ನೀವು ನಮ್ಮ ಕಾಲೇಜಿಗೆ ಬಂದರೆ ಯೂಶ್ವಲಿ ನಮ್ಮ OPDನಲ್ಲಾಯಿತು ಅಥವಾ ನಮ್ಮ ಮ್ಯಾನೇಜರ್ಸ್ ಇರ್ತಾರೆ, ಡಿಪಾರ್ಟ್ಮೆಂಟ್ ಸೂಪರ್ವೈಸರ್ಸ್ ಇರ್ತಾರೆ, ಯಾರಿಗಾರು ಅಲ್ಲಿ teaching staff, non teaching staff ಸಿಕ್ಕರಾಗ ನೀವು ಕೇಳಿದ್ರೆ ನಮ್ಮ ಡಿಪಾರ್ಟ್ಮೆಂಟಿಗೆ ಯೂಶಲಿ ಅದನ್ನು ಕಳಿಸ್ಕೊಡ್ತಾರೆ. ಅಲ್ಲಿ ನಾವೇನು ಮಾಡ್ತೀವಿ ಅಂದರೆ ಡೀಟೇಲ್ಸ್ ಎಲ್ಲ ತೊಗೊಂಡು ಎಲ್ಲಿಯವರು, ಯಾವ ಊರಿನವರು, ಮತ್ತು ಏನು ಅವ್ರು ಕೆಲಸ ಮಾಡಿದ್ರು, ಇವಾಗ ಅವ್ರ ವಯಸ್ಸೆಷ್ಟು, ಇಂಥವೆಲ್ಲ ಕೇಳಿಕೊಂಡು ದಾನಿನೇ ಬಂದಿದ್ದ ಪಕ್ಷದಲ್ಲಿ ಹೇಗೆ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಅರಿವು ಬಂತು ಅಂತ ಒಂದು ಕೇಳ್ಕೊಳ್ತೀವಿ. ಆಮೇಲೆ ಅವ್ರದ್ದು ಮೋಟಿವ್ ಏನು ಅಥವಾ ಅವ್ರದ್ದು ಇಚ್ಛೆ ಏನು ಅಂತ ಕೇಳಿಕೊಂಡು ಅಲ್ಲಿ ನಾವು ಅವ್ರಿಗೆ ಪ್ರೊಸೀಜರ್ ಹೇಳ್ಕೊಡ್ತೀವಿ. ಸುಮಾರು ಥರದ್ದು ಪೇಪರ್ ವರ್ಕ್ ಎಲ್ಲ ಮಾಡಿಸ್ಕೊಂತಾರೆ. ನಾವೇನು ಹೇಳ್ತೀವಿ, ಇಬ್ಬರು ರಿಲೇಟಿವ್ಸ್, ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಅಂತ ಹೇಳ್ತೀವಿ. ಇವಾಗ ಯಾರೋ ಒಬ್ರು ಯಜಮಾನರು ಬಂದ್ಬಿಟ್ಟು ಕೊಡ್ತೀನಿ ಅಂತ ಹೇಳಿದ್ರೆ ಅವರ ಹೆಂಡತಿ ಅಥವಾ ಮಕ್ಕಳು ಅಥವಾ ಮಗಳು ಅಳಿಯ ಯಾರು ಆಗ್ಬೋದು. ಫಸ್ಟ್ ಡಿಗ್ರಿ ರಿಲೇಟಿವ್ಸು ನಮ್ಗೆ ಆ ಬಾಂಡ್ ಪೇಪರ್ ಮೇಲೆ ಸೈನ್ ಹಾಕಿರ್ಬೇಕು. ಅಂದರೆ ವ್ಯಕ್ತಿದೇ ಆಗಿದ್ರೆ ಒಳ್ಳೇದು, ಮನೆಯವರೊಬ್ರು ಬಂದ್ರೂ ಪರವಾಗಿಲ್ಲ. ಅಂದ್ರೆ ಸಿಗ್ನೇಚರ್ ಅಂತ ಬಂದಾಗ ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಅಂತ ಹೇಳ್ತೀವಿ. ಅವ್ರ ಹೆಸರು ಟೈಪ್ ಮಾಡಿಸ್ಬಿಟ್ಟು ಅವ್ರದ್ದು ಅಡ್ರೆಸ್ ಟೈಪ್ ಮಾಡಿ ಆಮೇಲೆ ಸೈನ್ ಮಾಡಿರ್ಬೇಕು ಅವರು. ಸೊ ಆ ಥರ ಇಬ್ಬರು ಸಿಗ್ನೇಚರ್ ಕೇಳ್ತೀವಿ. ಇನ್ನ ಎರಡು ಸಿಗ್ನೇಚರ್ ಏನು ಹೇಳ್ತೀವಿ, ನಿಮ್ಮ ಅಕ್ಕಪಕ್ಕದ ಮನೆಯವ್ರ ದಾರ ತಗೊಳ್ಳಿ, ಅಂದರೆ ಅವ್ರುಗಳಿಗೂ ಸಹ ನಿಮ್ಮ ದೇಹದಾನದ ಬಗ್ಗೆ ನೀವು ತಿಳಿಸಿದ್ರೆ ಒಳ್ಳೆಯದು. ನೀವು ಕಾಲವಾದಲ್ಲಿ ಅಥವಾ ನೀವು ತೀರ್ಕೊಂಡಲ್ಲಿ ಪಕ್ಕದ ಮನೆಯವರು ಸ್ವಲ್ಪ ನಿಮ್ಮ ಅದು ಸಪೋರ್ಟಿಗೆ ಬರ್ಬೋದು, ನಮಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಆಗಲಿ, ಅಥವಾ ಆ ಮೂಮೆಂಟಲ್ಲಿ ಭಾವುಕರಾಗಿದ್ದಾಗ ಸಂಬಂಧಿಕರಾಗಲಿ ಇನ್ನೊಬ್ಬರಾಗಲಿ ಒಬ್ರನ್ನ ಸಮಯ ನೋಡ್ಕೊಂಡು ಹಿಂಗಿತ್ತಲ್ಲ ಅಂತ ತಿಳಿಸೋವಂಥ ಒಂದು ಪ್ರಸಂಗ ಇರುತ್ತೆ. ಸೊ ಅದಕ್ಕಾಗಿ ನಾವು ಇಬ್ಬರು ಸಂಬಂಧಿಕರಲ್ಲದೆ ನೆರೆಹೊರೆಯವರು ಅಥವಾ ಅದೇ ಏರಿಯಾದಲ್ಲಿ ಉಳ್ಕೊಂಡಿರೋಂಥ ನಿಮ್ಮ ಭಾಳ ಒಳ್ಳೆ ಸ್ನೇಹಿತರು ಅಥವಾ ಪರಿಚಯಸ್ಥರು ಒಂದು ಸಿಗ್ನೇಚರ್ ತೊಗೊಂಡಿರ್ತೀವಿ. ಅದೇ ನಮ್ಮ ಡಾಕ್ಯುಮೆಂಟ್ ಏನು ರೆಡಿ ಮಾಡಿರ್ತೀವಲ್ಲ 20 ರುಪೀಸ್ ಬಾಂಡ್ ಪೇಪರ್ ಮೇಲೆ, ಅದರಲ್ಲಿ ಈ 4 ಸಿಗ್ನೇಚರ್ ಅಲ್ಲದೆ ನನ್ನ ಹೆಸರು ಮತ್ತು ಫೋನ್ ನಂಬರು ಮತ್ತು ನಮ್ಮ ಫ್ಲೋರ್ ಮ್ಯಾನೇಜರ್ ನಂಬರು, ನಮ್ಮ ಹಾಸ್ಪಿಟಲ್ ಇನ್ಚಾರ್ಜ್ ಮ್ಯಾನೇಜರ್ ನಂಬರ್ ಮತ್ತು ಕಾಲೇಜ್ ಅಡ್ರೆಸ್ ಇರುತ್ತೆ. ಸೊ ಈ 4 ನಂಬರ್ಗಳಲ್ಲಿ ಯಾರೇ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋದಲ್ಲಿ ನಾವು ಅದನ್ನು ಏನು ನೆಕ್ಸ್ಟ್ ಪ್ರೊಸೀಜರ್ ಇರುತ್ತೆ, ಪ್ರಕ್ರಿಯೆ ಇರುತ್ತೆ ಅನ್ನೆಲ್ಲ ಇನಿಷಿಯೇಟ್ ಮಾಡಿ ನಾವೇ ನಮ್ಮ ಕಾಲೇಜಿನ ವತಿಯಿಂದ ದಾನಿಗಳ ಮನೆಗೆ ನಮ್ಮ ಆ್ಯಂಬುಲೆನ್ಸ್ ಕಳಿಸಿ, ನಮ್ಮ ಅಟೆಂಡರ್ಸ್ನ ಕಳಿಸಿ ಅವ್ರದ್ದು ಪೂಜಾ ಕೈಂಕರ್ಯಗಳು ಏನಿರುತ್ತೋ ಅದನ್ನು ಆದ ನಂತರ ಆದಷ್ಟು ಬೇಗ ಡಿಪಾರ್ಟ್ಮೆಂಟಿಗೆ ಅಥವಾ ಮೆಡಿಕಲ್ ಕಾಲೇಜಿಗೆ ಶಿಫ್ಟ್ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಈ ಪಾರ್ಟಲ್ಲಿ ಒಂದು ಇಂಪಾರ್ಟೆಂಟ್ ಕ್ರೈಟೀರಿಯಾ ನಾವು ಯೂಶಲಿ ಏನು ಇನ್ಸಿಸ್ಟ್ ಮಾಡ್ತೀವಿ ಅಥವಾ ತಿಳಿಸ್ಕೊಟ್ಟಿರ್ತೀವಿ ನಾವು ದಾನಿಗಳಿಗೆ ಮತ್ತು ಸಂಬಂಧಿಕರಿಗೆ ಅಂದರೆ, ಒಬ್ಬ ವ್ಯಕ್ತಿ ತೀರ್ಕೊಂಡ ನಂತರ ಯೂಶಲಿ ಗೋಲ್ಡನ್ ಅವರ್ ಅಂತ ಹೇಳ್ತೀವಿ. ನಮ್ಮ ದೇಹನ ಪಡೆದು ಅದನ್ನು ಪ್ರಿಸರ್ವ್ ಮಾಡಿಬಿಟ್ಟು ಉಪಯುಕ್ತ ಆಗಂಗೆ ಕನ್ವರ್ಟ್ ಮಾಡಲಿಕ್ಕೆ ಅದಕ್ಕೆ 4ರಿಂದ 6 ಗಂಟೆ ಅಂತ ಹೇಳ್ತೀವಿ. ಸೊ ಅದು ಒಂದು ಈಚೆ ಆಚೆ ಆಗ್ಬೋದು 2-3 ಗಂಟೆ, ಬಟ್ ಆದಷ್ಟು ಬೇಗ ಅಂತ ನಾವು ಅದಕ್ಕೆ ಇನ್ಸಿಸ್ಟ್ ಮಾಡ್ತೀವಿ. ಅಕಸ್ಮಾತ್ ಯಾರು ರಾತ್ರಿ ತೀರ್ಕೊಂಡ್ರು ಆದಷ್ಟು ಬೇಗ ಹೆಂಗಾಗುತ್ತೋ ನೋಡಿಕೊಂಡು ಆ ದಾನಿಯ ಸಂಬಂಧಿಕರಾಗಲಿ ನೆರೆಹೊರೆಯವರಾಗಲಿ ನಮ್ಗೆ ತಿಳಿಸಿದ್ರೆ ಅವ್ರಿಗೂ ಸ್ವಲ್ಪ ನಾವು ಮೋಟಿವೇಟ್ ಮಾಡಿ ಈ ಥರ ಇತ್ತಲ್ಲ ನಿಮ್ಮ ಪೂಜಾ ಕೈಂಕರ್ಯಗಳೆಲ್ಲ ಮುಗಿಸ್ಕೊಳ್ಳಿ, ಆದಷ್ಟು ಬೇಗ ತೊಗೊಂಡೋದ್ರೆ ಅವ್ರು ಮಾಡಿದ್ದ ದಾನಕ್ಕೆ ಅದು ಕೈಗೂಡುತ್ತೆ. ಇಲ್ಲಾಂದರೆ ಸ್ವಲ್ಪ ಲೇಟ್ ಆದರೆ ರಕ್ತನಾಳಗಳೆಲ್ಲ ಸ್ವಲ್ಪ ಈ ಪ್ರಿಸರ್ವೇಷನ್ ಟೆಕ್ನಿಕ್ಸ್ಗೆ ತುಂಬ ರೆಸಿಸ್ಟೆಂಟ್ ಹೊಡಿತಾವೆ. ಅದಕ್ಕಾಗಿ ಗೋಲ್ಡನ್ ಅವರ್ ಅಂತಲೇ ಹೇಳ್ತೀವಿ. ತೀರಿದ 6 ಗಂಟೆ ಒಳಗೆ ಬಂದರೆ ಒಳ್ಳೆಯದು, 1-2 ಗಂಟೆ ಆಚೆ ಈಚೆ ನಡೆಯುತ್ತೆ. ಸೊ ಇದು ಇನ್ಸಿಸ್ಟ್ ಮಾಡಿ ಅವ್ರಿಗೆ ಹೇಳ್ಕೊಟ್ಟಿರ್ತೀವಿ ಹೇಗೆ ಮಾಡೋದೇನು ಅಂತ. ಸೊ ಅದರ ನಂತರ ಅಂದರೆ ಏನಾಯಿತು, ಈಗ 8 ಗಂಟೆ ಎಲಾಪ್ಸ್ ಆಗಿದೆ, ಮೀರ್ತು ಅಂತಂದರೆ ಏನು ಮಾಡೋದು ಅಂತ ಅಂದಾಗ ಆವಾಗಲೂ ಸಹ ಅವ್ರಿಗೆ ಹೇಳ್ಬಿಟ್ಟು ತೊಗೊಂಡಿರ್ತೀವಿ ನಾವು.
ಮೀರ್ತು. ಹಾಂ.
ಆಯಿತು, 8 ಗಂಟೆ ಎಲಾಪ್ಸ್ ಆಗಿದೆ, ಇವಾಗ ನಾವು ಟ್ರೈ ಮಾಡ್ತೀವಿ ನಮ್ಮ ಇದರಲ್ಲಿ ರಕ್ತ ಹೆಪ್ಪುಗಟ್ಟಿದ್ರೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಹಾಕ್ಬಿಟ್ಟು ಆ ಮೆಷಿನ್ ಏನು ಎಂಬಾಲ್ಬಿಂಗ್ ಮೆಷಿನ್ ಅಂತ ಹೇಳ್ತೀವಿ, ಪ್ರೊಸೀಜರ್ಗೆ ಎಂಬಾಲ್ಬಿಂಗ್ ಅಂತ ಹೇಳ್ತೀವಿ. ಅದರಲ್ಲಿ ನಾವು ಪ್ರಿಸರ್ವೇಟಿವ್ ಸೊಲ್ಯೂಷನ್ನ ರಕ್ತನಾಳದ ಮೂಲಕ ಇಂಜೆಕ್ಟ್ ಮಾಡಿ ಆ ರಕ್ತನಾಳದಲ್ಲಿ ಈ ಪ್ರಿಸರ್ವೇಟಿವ್ ಇಟ್ಕೊಂಡು ಅದು ದೇಹ ಕೊಳಿದಂಗೆ ಕಾಪಾಡುತ್ತೆ ಅದು. ಸೊ ಈ ಎಂಬಾಲ್ಬಿಂಗ್ ಮೆಷಿನ್ ಇರುತ್ತೆ, ಅದಕ್ಕೆ ರಕ್ತನಾಳನ ಟ್ಯಾಪ್ ಮಾಡಿ ಅದಕ್ಕೆ ಇಂಜೆಕ್ಷನ್ ಥರ ಕೊಟ್ಬಿಟ್ಟು ಇಂತಿಷ್ಟು ಲೀಟರ್ಸ್ ಕೊಡಬೇಕು ಅಂತ ಎಲ್ಲ ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಇರುತ್ತೆ. ಅದರ ಪ್ರಕಾರವಾಗಿ ನಾವು ಅವ್ರಿಗೆ ಎಂಬಾಲ್ಬಿಂಗ್ ಫ್ಲೂಯಿಡ್ ಅಂತ ಏನು ಹೇಳ್ತೀವಲ್ಲ, ಫಾರ್ಮೆಲಿನ್, ಪ್ರಿಸರ್ವೇಟಿವ್, ಗ್ಲಿಸರಿನ್, ಬೇರೆ ಬೇರೆ ಕಾಂಪೊನೆಂಟ್ಸ್ ಎಲ್ಲ ಆ್ಯಡ್ ಮಾಡಿ ದೇಹನ ಒಟ್ಟು ಸಂರಕ್ಷಿಸಬೇಕು ಅವ್ರದ್ದು. ಅದನ್ನು ಮಾಡಿಕೊಂಡು ನಂತರ ಅದನ್ನು ನಾವು ಟ್ಯಾಂಕಿಗೆ ಹಾಕ್ತೀವಿ. ನಮ್ದೇನು ಎಂಬಾಲ್ಬಿಂಗ್ ಫಾರ್ಮಲಿನ್ ಟ್ಯಾಂಕ್ ಇರುತ್ತಲ್ಲ ಪ್ರಿಸರ್ವೇಷನ್ಗೆ ಅಂತ, ಅದು ಕಂಟಿನ್ಯೂಸ್ ಅದರೊಳಗೆ ಸೋಕಾಗಿ ಇರುತ್ತೆ. ಬರೋ ವರ್ಷಗಳಲ್ಲಿ ಯೂಶಲಿ 1 ವರ್ಷ ಅಥವಾ 1.5 ವರ್ಷದಲ್ಲಿ ನೆಕ್ಸ್ಟ್ ಏನು MBBS batch ಹುಡುಗರು ಅಥವಾ ಡೆಂಟಲ್ ಬ್ಯಾಚ್ ಹುಡುಗರು ಬರ್ತಾರಲ್ಲ ಕಲಿಕೆಗೆ, ನಮ್ಮ ಅಂಗರಚನಾಶಾಸ್ತ್ರ ಅಥವಾ ಅನಾಟಮಿ ಡಿಪಾರ್ಟ್ಮೆಂಟ್ನಲ್ಲಿ ಶರೀರ ವಿಚ್ಛೇದನ ಕ್ರಿಯೆ ಅಂತ ಒಂದಿರುತ್ತೆ, ಡಿಸೆಕ್ಷನ್ ಪ್ರೊಸೀಜರ್ ಅಂತ. ದೇಹದ ಅಂಗಾಂಗಗಳನ್ನ ಡಿಸೆಕ್ಟ್ ಮಾಡಿ, ಓಪನ್ ಮಾಡಿ, ಕಟ್ ಮಾಡಿ ತೋರಿಸುವಂಥ ಪ್ರಕ್ರಿಯೆ. ಅದಕ್ಕೆ ಈ ದಾನಿಗಳ ಶರೀರವನ್ನು ನಾವು ಅಲಾಟ್ ಮಾಡಿ ವಿದ್ಯಾಭ್ಯಾಸಕ್ಕೆ ಸಲುವಾಗಿ ಅದನ್ನು ಬಳಸ್ಕೊಳ್ತೀವಿ. ಸೊ ಇವೆಲ್ಲ ಪ್ರೊಸೀಜರ್ ಇರ್ತದೆ.
ಇನ್ನು ಡಾಕ್ಟರ್, ನಿಮ್ಮಲ್ಲಿ ದಾನಿಗಳಾಗಿ ರಿಜಿಸ್ಟರ್ ಆಗಿರೋರು ಮಾತ್ರ ದೇಹದಾನ ಮಾಡ್ಬೋದಾ ಅಥವಾ ಅದು ಹೇಗೆ?
ಇದು ಒಳ್ಳೆ ಪ್ರಶ್ನೆ. ಇದೊಂದು 2-3 ಸಲ ನನಗೆ ಅನುಭವನೂ ಆಗಿತ್ತು. ನಮ್ಮಲ್ಲಿ ಹತ್ತತ್ರ ಇವಾಗ 12 ವರ್ಷದಿಂದನೂ ನಮಗೆ ದೇಹದಾನದ ಈ ವಿಧಿಗಳನ್ನ ನಡೆಸ್ತಾ ಇದ್ದೀವಿ ನಾವು. ಸ್ವಇಚ್ಛೆಯಿಂದ ಮುಂದೆ ಬಂದವರಿಗೆ ವಾಲಂಟ್ರಿ BODY DONATION ಅಂತ ಹೇಳ್ತೀವಿ. ಸ್ವಯಂ ಪ್ರೇರಿತರಾಗಿ ತಮ್ಮ ದೇಹವನ್ನು ದಾನ ಮಾಡುವಂಥ ಪ್ರಕ್ರಿಯೆ. ಇದುವರೆಗೂ ನಾವು ಹೇಳಬೇಕಾಯ್ತು ಅಂದರೆ ನಮ್ಮಲ್ಲಿ ಒಂದು 55ರಿಂದ 60 ದಾನಿಗಳು ತಮ್ಮ ಸ್ವಇಚ್ಛೆಯಿಂದ ಮುಂದೆ ಬಂದ್ಬಿಟ್ಟು ಅವರ ಬಾಂಡ್ ಪೇಪರ್ನಲ್ಲಿ ಬರ್ದು ಕೊಟ್ಟಿರೋದಾಯಿತು ಅಥವಾ ನಮ್ಮ ರಿಜಿಸ್ಟರ್ ಮಾಡಿರೋದಾಯಿತು ಮಾಡಿದ್ದಾರೆ. ಇದು ಒಂದು ಪಾರ್ಟ್ ಆಯಿತು. ಇವ್ರದ್ದು ದೇಹವನ್ನು ದಾನವಾಗಿ ಪಡಿತೀವಿ. ಕೆಲವೊಮ್ಮೆ ಏನಾಗಿತ್ತು, ಇವಾಗ ನಿಮ್ಮ ಪ್ರಶ್ನೆಗೆ ಬಂದರೆ ನಮ್ಮಲ್ಲಿ ದಾನಿಗಳು ಆಗಿರಲ್ಲ ಅವರು, ಹಾಗಾದ್ರೂ ಅವರು ಇದ್ರ ಬಗ್ಗೆ ಹೆಂಗೋ ತಿಳ್ಕೊಂಡಿರ್ತಾರೆ. ಅವ್ರ ಕಾಲವಾದ ನಂತರ ಅವ್ರ ರಿಲೇಟಿವ್ಸ್ ಆಯಿತು ಅಥವಾ ಅವ್ರ ಹಿತೈಷಿಗಳು ಸಂಬಂಧಿಕರು ಬಂದ್ಬಿಟ್ಟು ನಮ್ಗೆ ಅಪ್ರೋಚ್ ಆದಾಗ, ಸರ್ ಈ ಥರ ನಮ್ಮ ಸಂಬಂಧಿಕರ ದೇಹವನ್ನು ದಾನ ಮಾಡೋಕ್ಕೆ ಇಚ್ಛಿಸ್ತೀವಿ, ಅವ್ರು ಹೇಳಿದ್ರು ನಮಗೆ ಮಾಡ್ತೀವಿ ಅಂತಂದರೆ ಅಂಥ ಸಹ ಸಹ ಒಂದು ಲೆಟರ್ ಬರ್ಸ್ಕೊಳ್ತೀವಿ ಅವ್ರ ಹತ್ರ, ಕನ್ಸೆಂಟ್ ಲೆಟರ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ಸಂಬಂಧಿಕರಾದ ಸೋ ಅಂಡ್ ಸೋ ಪರ್ಸನ್ಸಿಗೆ ಅವ್ರು ಯೂಶಲಿ ಅವ್ರ ರಿಲೇಟಿವೇ ಬರ್ಕೊಡ್ರಿ ಅಂತ ನಾವು ಇನ್ಸಿಸ್ಟ್ ಮಾಡ್ತೀವಿ. ಫಸ್ಟ್ ಡಿಗ್ರಿ ಅವ್ರ ಮಗ ಆಗ್ಬೋದು, ಅಳಿಯ ಆಗ್ಬೋದು ಅಥವಾ ನಿಯರೆಸ್ಟ್ ರಿಲೇಟಿವ್, ಅವ್ರು ಬರ್ಕೊಡ್ಬೇಕು ನಮಗೆ. ನಮ್ಮ ಸಂಬಂಧಿಕರ ಇಚ್ಛೆ ಇದ್ದಿದ್ದರಿಂದ ನಾವು ಅವರ ದೇಹವನ್ನು ವೈದ್ಯಕೀಯ ಕಾಲೇಜ್ ವಿದ್ಯಾರ್ಥಿಗಳ ವ್ಯಾಸಂಗಕ್ಕಾಗಿ ದಾನ ಮಾಡಲು ಇಚ್ಛಿಸುತ್ತೇವೆ ಅಂತ ಬರ್ಕೊಟ್ಟು ಅಲ್ಲೂ 3 ಜನ ಅಥವಾ 4 ಜನ ಸಿಗ್ನೇಚರ್ ಮಾಡಬೇಕು, ರಿಲೇಟಿವ್ಸು ಮತ್ತು ಫ್ರೆಂಡ್ಸ್ ಎಲ್ಲ. ಬಾಂಡ್ ಪೇಪರ್ನಲ್ಲಿ ನಾವು ಏನು ಬರೆಸ್ತೀವಲ್ಲ ಅದೇ ವರ್ಡಿಂಗ್ಸ್ನ ಇಲ್ಲಿ ರಿಟರ್ನ್ ಫಾರ್ಮ್ಯಾಟಲ್ಲಿ ಅವ್ರ ಸ್ವಂತ ಹ್ಯಾಂಡ್ ರೈಟಿಂಗಲ್ಲಿ ಬರ್ಕೊಡೋಕೆ ಹೇಳ್ತೀವಿ. ಅದನ್ನು ನಾವು ಡಾಕ್ಯುಮೆಂಟಾಗಿ ಇಟ್ಕೊಂಡು, ಸೊ ಅವ್ರದ್ದು ರಿಕ್ವೆಸ್ಟ್ ಬಂತು, ನಾವು ಇವಾಗ ಅದನ್ನು ತೊಗೊಳ್ಬೋದು ಅವ್ರ ದೇಹವನ್ನು ದಾನವಾಗಿ ಅಂತ ದೇಹವನ್ನು ತೊಗೊಂಡ್ಬಿಟ್ಟು ಎಂಬಾಲ್ಮಿಂಗ್ ಪ್ರೊಸೀಜರ್ ಅಳವಡಿಸಿ 1.5-2 ಗಂಟೆ 3 ಗಂಟೆ ಪ್ರೊಸೀಜರ್ ಆಗುತ್ತೆ, ಡಿಪೆಂಡಿಂಗ್ ಅಪಾನ್ ಎಷ್ಟು ಗಂಟೆ ಆಗಿದೆ ಅವರು ತೀರ್ಕೊಂಡು ಅಂತ ನೋಡಿಕೊಂಡು ಅದನ್ನು ಪ್ರಿಸರ್ವ್ ಮಾಡಿ ಒಂದು ಕಡೆ ಇಟ್ಬಿಟ್ಟು ಸಬ್ಸಿಕ್ವೆಂಟ್ ಇಯರ್ಸ್ನಲ್ಲಿ ನಾವು ಸ್ಟೂಡೆಂಟ್ಸಿಗೆ ವ್ಯಾಸಂಗಕ್ಕಾಗಿ ಬಳಸ್ತೀವಿ ಅದನ್ನು. ದಾನಿಗಳಲ್ಲದೆ ಇದ್ರೂ ಮುಂದೆ ಬಂದಾಗ ಒಂದು ಲೆಟರ್ ತಗೊಂಡು ಅವರಿಂದ ಮಾಡಿಸೋಂಥ ಪ್ರಕ್ರಿಯೆ ಇದೆ ನಮ್ಮಲ್ಲಿ.
ಕೇಳುಗರೆ, ನಾವಿಷ್ಟೊತ್ತು ದಾನಗಳಲ್ಲೇ ಮಹಾದಾನವಾದ ಈ ದೇಹದಾನವನ್ನು ಯಾರೆಲ್ಲ ಮಾಡಬಹುದು, ದೇಹದಾನ ಮಾಡುವುದನ್ನು ಇಚ್ಛಿಸುವವರು ಯಾರನ್ನ ಸಂಪರ್ಕಿಸಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿದುಕೊಂಡ್ವಿ. ಆದರೆ ಇಂದಿನ ಈ ಕಾರ್ಯಕ್ರಮದಲ್ಲಿ ನಮಗೆ ಸಮಯದ ಅಭಾವ ಇರುವುದರಿಂದ ಮುಂದಿನ ವಾರ ಇದೇ ಕಾರ್ಯಕ್ರಮದಲ್ಲಿ ಇದೇ ವಿಷಯದ ಬಗ್ಗೆ ಇನ್ನಷ್ಟು ಚರ್ಚಿಸೋಣ. ಧನ್ಯವಾದಗಳು ಡಾಕ್ಟರ್ ರವಿಕುಮಾರ್ ಅವರೇ. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ ದೇಹದಾನ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಅಂಗರಚನಾಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾ.ರವಿಕುಮಾರ್.ವಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾ.ಸುಶ್ರಾವ್ಯ ಜೆ ಐತಾಳ್. ಇದರ ಮುಂದುವರೆದ ಭಾಗವನ್ನ ಮುಂದಿನ ವಾರ ಕೇಳುವಿರಿ.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
7022990587.
7022990587.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ Youtube ಅನ್ನ ಸಬ್ಸ್ಕ್ರೈಬ್ ಮಾಡಿ.